ಬಳೋಬಾಳ ಗ್ರಾಮದ ಎಲ್ಲ ದೇವಿ ದೇವಾಲಯಗಳ ಪಾದಾರಗಳನ್ನು ನಮಸ್ಕರಿಸುತ್ತಾ ಇವತ್ತಿನ ಶ್ರೀ ಬಸವೇಶ್ವರ ಮೂರ್ತಿ ಕಂಚಿನ ಮೂರ್ತಿ ಅನಾವರಣ ಸಮಾರಂಭಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಗೋಕಾಕ್ ಶೂನ್ಯ ಸಂಪಾದನೆ ಮಾಡಿದ ಪೂಜ್ಯ ಪರಮ ಸ್ವಾಮೀಜಿಯವರ ಪಾದಾರಗಳಿಗೆ ನಮಸ್ಕರಿಸುತ್ತಾ ಈ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಬಳೋಬಾಳ ಗ್ರಾಮ ಹಾಗೂ ಸುತ್ತಮುತ್ತ ಗ್ರಾಮದ ಆಗಮಿಸಿದಂಥ ಎಲ್ಲ ಹಿರಿಯರೇ, ರೈತ ಬಾಂಧವರೇ, ತಾಯಂದಿರೇ, ತಮ್ಮಲ್ಲಿ ಮೊದಲು ಕ್ಷಮಾಪಣೆ ಕೇಳ್ತೀನಿ. ನಿಮ್ಮನ್ನು ಬಿಸಿಲಾಗಿ ನಿಲ್ಲಿಸಿದಂತ ಬೈಬೇಡ್ರಿ ಮತ್ತೆ, ಯಾಕಂದ್ರೆ ಐದು ನಿಮಿಷ ಮುಗಿಸೇ ಬಿಡ್ತೀವಿ ಕಾರ್ಯಕ್ರಮ. ಇವರೆಲ್ಲ ಇಲ್ಲಿ ನೆಳ ಕುಂತ ಕೇಸ್ ನಮ್ಮನ್ನ ದಯಬೇಡ್ರಿ, ಐದೇ ನಿಮಿಷ ಮುಗಿಸಿ ಬಸವಣ್ಣನ ಇಲ್ಲೇ ಓಪನಿಂಗ್ ಮಾಡಿ ಮುಗಿಸ್ಬಿಡೋಣ. ತಮಗೆಲ್ಲ ಗೊತ್ತಿದ್ದಂಗ ನಮ್ಮ ಬಳೋಬಾಳ ಗ್ರಾಮದೆಲ್ಲ ಹಿರಿಯರು, ಯುವಕರು, ಮೊದಲು ನೀವು ನೋಡಿದ್ರೆ ಸಣ್ಣ ಬಸವಣ್ಣ ಮೂರ್ತಿ ಇಲ್ಲೇ ಇತ್ತು, ಉದ್ಘಾಟನೆ ಮಾಡಿದ್ವು ಅವಾಗನು. ಇವತ್ತ ದೇವರ ಅನುಗ್ರಹ ಆಶೀರ್ವಾದದ ದೊಡ್ಡ ಮೂರ್ತಿನೂ ಉದ್ಘಾಟನೆ ಮಾಡುವಂತ ಸೌಭಾಗ್ಯನ ದೇವ್ರು ನಮಗೆ ಕೊಟ್ಟಿದ್ದಾರೆ, ನಮಗೆ ಪೂಜ್ಯರಿಗೆ. ಇದು ನಮ್ಮೆಲ್ಲರ ಪುಣ್ಯ ಅಂತ ಹೇಳಿ ನಾವು ಭಾವಿಸ್ತೀವಿ. ಯಾಕಂದ್ರೆ ಇವತ್ತೆಲ್ಲ ಬಸವಣ್ಣವರ ಅಂದ್ರೆ ಜನ್ಮ ದಿನಾಂಕ, ಪುಣ್ಯ ಎಲ್ಲ ಜನ್ಮ ದಿನಾಂಕ ಐತಿ, ನಾವೆಲ್ಲ ಬಸವಣ್ಣವರ ಜನ್ಮದಿನ ಆಚರಣೆ ಮಾಡ್ತಾ ಇದ್ವಿ. ಇಂಥ ಪುಣ್ಯ ಕಾರ್ಯಕ್ರಮದಲ್ಲಿ ಅವರ ಪುತ್ಳಿ ಅನಾವರಣ ಮಾಡ್ತಾ ಇದ್ವಿ ಅಂದ್ರೆ ಸೌಭಾಗ್ಯ ನಮ್ಮ ಭಾಗ್ಯ ಎಲ್ಲರೂ. ಯಾಕಂದ್ರೆ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಯಾವ ತರ ಹೋರಾಟ ಮಾಡಿ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಸಾಮಾಜಿಕ ನ್ಯಾಯದಲ್ಲಿ ಹೆಂಗೆ ಮಾಡಿಕೊಟ್ರೆ ನಾವೆಲ್ಲ ಇತಿಹಾಸ ನೋಡ್ತೀವಿ. ಅದಕ್ಕೆ ಅಂಥವ್ರ ಮೂರ್ತಿ ನಾವು ಅನಾವರಣ ಮಾಡ್ತಾ ಅಂದ್ರೆ ಇಂಥ ಅವಕಾಶ ಸಿಕ್ಕದ ನನ್ನ ಪುಣ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ತೀನಿ. ಅದಕ್ಕೆ ನಾವೆಲ್ಲರೂ ಬಳೋಬಾಳ ಗ್ರಾಮ ಇರ್ಬೋದು, ಸುತ್ತಮುತ್ತ ತಾವೆಲ್ಲರೂ ಬಸವಣ್ಣವರೇನು ಹಾಕಿಕೊಟ್ಟಂಥ ದಾರಿ ಐತಲ್ಲ, ಅದ್ರಲ್ಲೆಲ್ಲ ನಾವು ನಡ್ಕೊಂಡು ಹೋಗ್ಬೇಕು. ಬಡವರು, ಜನರು, ರೈತರು ಸೇವಾ ಮಾಡುವಂಥ ಕೆಲಸ ಮಾಡ್ಬೇಕಂತೆ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಅದಕ್ಕೆ ಯಾಕಂದ್ರೆ ಕಾರ್ಯಕ್ರಮ ಈಗಾಗಲೇ ಲೇಟ್ ಆಗಿದ್ದರಿಂದ ಅದಕ್ಕೆ ಪೂಜ್ಯರಿಗೆ ಅಂದ್ರೆ ಅನುಮತಿ ತಗೊಂಡು ಪೂಜ್ಯರ ಆಶೀರ್ವಾದದಿಂದ ಮೂರ್ತಿ ಅನಾವರಣ ಮಾಡಕ್ಕೆ ತಮ್ಗೆ ಅನುಮತಿ ಕೊಡಬೇಕು. ಮೂರ್ತಿ ಮಾಡಕ್ ಪ್ರಾರಂಭ ಮಾಡೋಣ್ರಿ, ಅನುಮತಿ ಕೊಡ್ತೀರಿ. ತಮಗೆಲ್ಲ ಭಗವಂತ ದೇವ್ರು ಒಳ್ಳೇದ್ ಮಾಡ್ಲಿ, ದೇವ್ರಿಗೆ ಹಾರೈಸಿ ನಾವು ಮೂರ್ತಿ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ.